ಯಾವಾಗ ರಿಸಲ್ಟ್ ಬರುತ್ತೆ? ರಿಸಲ್ಟ್ ಬೇಕಲ್ವ ನಿಮಗೆ? ಗೊತ್ತಿದೆ ಅಂದರೆ ಟೈಮಿಂಗ್ಸ್ ನೋಡ್ಕೋಬೇಕು ತಾನೆ. ಅಂತರ್ಭುಕ್ತಿ ಟೈಮಲ್ಲಿ ನಮಗೆ 10 11 ಬರಬೇಕು. ಯಾವಾಗ ರಿಸಲ್ಟ್ ಬರೋ ಟೈಮ್ ಯಾವಾಗ? ನಮಗೆ ರಿಸಲ್ಟೇ ಇಂಪಾರ್ಟೆಂಟು. ಮದುವೆ ಯಾವಾಗ ಆಗುತ್ತೆ ಅಂತ ಟೈಮ್ ಹೇಳ್ತಾರಲ್ಲ, ರಿಸಲ್ಟ್ ಬರೋ ಟೈಮಲ್ಲಿ ಅಲ್ಲಿ ಫೇವರಬಲ್ ಆಗಿದೆಯಾ ಗ್ರಹಗಳು ಅಂತ ನೋಡಬೇಕು.
ಇನ್ನು 2
ಸೊ ರಿಸಲ್ಟ್ ಬರೋ ಟೈಮು ಗೊತ್ತಿಲ್ಲ ಅಂದರೆ ಕಷ್ಟ ಅಲ್ವ ನಾವು ಹುಡ್ಕೋದು.
3 ತಿಂಗಳು. ಹಾಂ ಗುರೂಜಿ.
ಶುಕ್ರದಶಾದಲ್ಲಿ ಪ್ರಶ್ನೆ ಕೇಳಿದರೆ 26 ಆಗಸ್ಟ್ವರೆಗೂ ಶುಕ್ರಭುಕ್ತಿ ಇದೆ. ಅಂತರ್ಭುಕ್ತಿಗಳಲ್ಲಿ ನಾವು ನೋಡ್ಕೊಂಡು ಹೋಗಬೇಕು ಅಂದರೆ 10 11 ಬರ್ತಕ್ಕಂಥ ಕಾಂಬಿನೇಷನ್ ನೋಡ್ತೀವಿ. ಇಲ್ಲಿ ಅಲ್ಲಲ್ಲಿ 11 ಇದೆ. 11 ಕಾಂಬಿನೇಷನ್ ಜಾಬ್ ಅಂತ ಹಾಕಿದಾಗ ಅಲ್ಲಲ್ಲಲ್ಲಿ ಕೆಲವು ಗ್ರಹಗಳು ಮಾತ್ರ 11 ಬರ್ತಾಯಿದೆ, ಎಲ್ಲ ಗ್ರಹಗಳಲ್ಲೂ ಬರ್ತಾ ಇಲ್ಲ. ಸೊ ಇಲ್ಲಿ ಪಾಸಿಟಿವ್ ಆಗಿರ್ತಕ್ಕಂಥದ್ದು ಮಂಗಳ, ಮಂಗಳ ಬಿಟ್ಟರೆ ಶನಿ, ಶನಿ ಮತ್ತು ಮಂಗಳ ಅಂತರ್ಭುಕ್ತಿ ಬರೋ ಟೈಮಲ್ಲಿ ರಿಸಲ್ಟ್ ಬಂದರೆ ಬರುತ್ತೆ. ಸೊ ಇಲ್ಲಿ ಪಾಸಿಟಿವ್ ಆಗಿ ನಾವು ನೋಡ್ಬೋದು ಅಂತಂದರೆ 11 10 ಇಲ್ಲಿ ಶನಿಲಿರೋದ್ರಿಂದ ಓಂ ಶ್ರೀ ಶನೇಶ್ವರಾಯ ಸ್ವಾಹ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ದಯಮಾಡಿ ಪ್ರತಿ ನಾಳೆಯಿಂದನೇ ಶುರು ಮಾಡಿ, ಒಳ್ಳೆಯದಾಗುತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಹಾಂ, ನಮಸ್ತೆ ಮೇಡಮ್, ನಾವಿಲ್ಲಿ ತರೀಕೆರೆಯಿಂದ ಕಾಲ್ ಮಾಡ್ತಿರೋದು.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್, ನಮ್ಮ ತಮ್ಮನ ಬಗ್ಗೆ ಕೇಳಬೇಕಿತ್ತು ಮ್ಯಾಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
15/5
15/5.
2011.
ಓಕೆ, ಹುಟ್ಟಿದ ಸಮಯ?
11:15 ಮ್ಯಾಮ್.
ರಾತ್ರಿನಾ?
ಹಾಂ, ರಾತ್ರಿ 11:15.
ಓಕೆ, ಹುಟ್ಟಿದೂರು?
ಚಿಕ್ಕಮಗಳೂರು ಮ್ಯಾಮ್.
ಚಿಕ್ಕಮಗಳೂರು. ಸರಿ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಅವನದು ಎಜುಕೇಷನ್ ಬಗ್ಗೆ ಕೇಳೋಕ್ಕಿತ್ತು. ಅಂದರೆ ನಾನು ಗುರೂಜಿಯವ್ರ ಹತ್ರ ಲಾಸ್ಟ್ ಟೈಮ್ ಪೇಮೆಂಟ್ ಹಾಕಿ ಮಾತಾಡಿದ್ದೆ.
ಹಾಂ.
ಓಕೆ, ಅವನದು ಈಗ ನೆಕ್ಸ್ಟ್ SLC ಇದ್ದಾನೆ. SLCಯಲ್ಲಿ ಒಳ್ಳೆ ಮಾರ್ಕ್ಸ್ ಬರಬೇಕಂದ್ರೆ ನಾವು ಏನು ಮಾಡಬೇಕಿತ್ತಂತ ಕೇಳಬೇಕಿತ್ತು ಮ್ಯಾಮ್.
ಸರಿ, ಓಕೆ, ನಮಸ್ಕಾರಮ್ಮ.
ಹಾಂ, ನಮಸ್ತೆ ಗುರೂಜಿ.
ತುಲಾರಾಶಿ ಸ್ವಾತಿ ನಕ್ಷತ್ರ ಅಲ್ವಾ?
ಹಾಂ, ಹೌದು ಹೌದು ಗುರೂಜಿ.
ಸೊ ಇಲ್ಲಿ ಡಿಸ್ಪ್ಲೇ ಮಾಡಿದ್ದೀವಿ, ಮಕರ ಲಗ್ನದಲ್ಲಿ ಹುಟ್ಟಿದ್ದಾರೆ.
ಓಕೆ
ಎಜುಕೇಷನ್ ಕಾಂಬಿನೇಷನ್ನು ನಾವು ಫಸ್ಟು ಪ್ರೆಡಿಕ್ಷನ್ಗೆ ಹೋಗ್ಬಿಟ್ಟು ಆ ದಶಾ ನೋಡ್ತೀವಿ. ದಶಾ ನೋಡಿದಾಗ ಅವ್ರಿಗೆ 85% ಕಾಂಬಿನೇಷನ್ ತೋರಿಸ್ತಾ ಇದೆ ಎಜುಕೇಷನಲ್ಲಿ.
ಓಕೆ ಓಕೆ
ಅಂದರೆ ಅವ್ರು 85% ತೊಗೊಳ್ಳೋ ಒಂದು ಬ್ರೈನ್ ಅಂತ ನಾವು ಕರಿತೀವಿ ಇದು.
ಓಕೆ.
ಸೊ ಇದು ಬ್ರೈನ್ ಕೆಪಾಸಿಟಿ ತೋರಿಸುತ್ತೆ ನಮ್ಮ ಜಾತಕದ. ಅಂದರೆ ಇದು ಪರ್ಸೆಂಟೇಜ್ ಎಷ್ಟು ಬರುತ್ತೆ ಅಂತಲ್ಲ, ಅವನು ತುಂಬ ಸ್ಟ್ರಾಂಗಾಗಿ ಕಂಪ್ಲೀಟ್ ಓದಿದ್ರೆ 85% is the guarantee.
ಹಾಂ ಹಾಂ.
Brain power will matches the result power. ಅರ್ಥ ಆಯ್ತಾ?
ಓಕೆ ಗುರೂಜಿ.
ಹಾಗೆ ಆಗ ಇದು ಏಪ್ರಿಲಲ್ಲ ಬರೆಯೋದು, ಮಾರ್ಚ್ ಏಪ್ರಿಲಲ್ಲ ಬರೆಯೋದು ಎಕ್ಸಾಮು 10th.
ಹಾಂ ಹಾಂ, ನೆಕ್ಸ್ಟ್ ಇಯರ್. ಈಗ ನೈನ್ತ್ ಇದ್ದಾನೆ ಗುರೂಜಿ, ನೆಕ್ಸ್ಟ್ ಇಯರ್ ಅವನಿಗೆ.
ನೆಕ್ಸ್ಟ್ ಇಯರ್ ಅಂತಂದರೆ ನಾವು ಮತ್ತೆ ಇನ್ನೂ 2026ಕ್ಕೆ ಹೋಗ್ಬೇಕಂಗಾರೆ.
ಹೌದು ಹೌದು ಗುರೂಜಿ.
2026 ಎಂಡು. ಇವ್ರು ಯಾವಾಗ ಇವಾಗಲೇ ಕೇಳ್ತಾ ಇದ್ದಾರೆ.
ಹಾಂ, ಹೌದು.
ಹಾಂ, ಚಂದ್ರ ಬರ್ತಾನೆ ಅವಾಗ.
ಓಕೆ.
2026 ಅಲ್ಲ, 27ಕ್ಕಲ್ವಾ?
ಈಗ ನೈನ್ತ್ ಇದ್ದಾನೆ, ನೆಕ್ಸ್ಟ್ ಇಯರ್, ನೆಕ್ಸ್ಟ್ ಅಂದರೆ ಹಾಂ 27.
ಹೌದು, ನೆಕ್ಸ್ಟ್ ಇಯರ್ ಆದಮೇಲೆ 27ಕ್ಕೆ ತಾನೇ ನಿಮಗೆ ರಿಸಲ್ಟ್ ಬರೋದು.